ಇವತ್ ನಾವು ಕೈವಾರದಲ್ಲಿ ನೋಡ್ತೀವಿ. ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ನೋಡ್ದೆ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಅನ್ನ ದಾಸೋಹ ಪ್ರತಿದಿನ ನಡೆಸ್ಕೊಂತ ಬರ್ತಾವ. ದಾಸೋಹಗಳನ್ನ ಮಾಡ್ಬೇಕಂದ್ರೆ ಅಲ್ಲಿ ಇಲ್ಲಿ ಎಲ್ಲಿ ಕೂಡ ಹೋಗಿ ಚಂದ ಎತ್ತಿಲ್ಲ, ಯಾರನ್ನು ಹೋಗಿ ಕಾಡಿ ಬೇಡಾಡಿಲ್ಲ. ಅವ್ರ ಮನೆಯಲ್ಲಿರ್ತಕ್ಕ ಇದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಭಾವಿಸ್ಬೇಕಾಗ್ತದೆ. ಇವತ್ತು raksha ramaiah
ನಮ್ಮ ಚಿಕ್ಕಬಳ್ಳಾಪುರಿನ ಮಾಜಿ ಶಾಸಕರಿದ್ರು. ಅವರು ಇವಾಗ ಕರೋ ಕೊರೋನಾ ಟೈಮಲ್ಲಿ ಅವರು ಮಂತ್ರಿಗಳಾಗಿದ್ರು, ಆರೋಗ್ಯ ಪಕ್ಷದವರೇ ಗೋ ಬ್ಯಾಕ್ ಅಭಿಯಾನ ಪ್ರತಿ ಒಂದು ಕ್ಷೇತ್ರದಲ್ಲೂ ಯಾಕೆ ಮಾಡಿದ್ದಾರೆ? ಯಾಕಂದ್ರೆ ಬಿಜೆಪಿ ಪಕ್ಷದವರೇ ಇವ್ರು ಬರಬಾರ್ದು ಅಂತ ಇದೆ.
ನಿಮ್ಮ ಕುಟುಂಬಕ್ಕೆ ಬರ್ತಾ ಇದೆ. ಬಸ್ ಪಾಸ್ ಫ್ರೀ. ಇವತ್ತು ಕೆಲ್ಸ, ಇವತ್ತು ಜಾತ್ರೆಗೆ ಹೋಗ್ಬೋದು. ಹೆಣ್ಮಕ್ಳೆಲ್ಲ ಮುಂದಕ್ಕೆ ಬನ್ನಿ ದಯಮಾಡಿ ತಾಯಂದ್ರು. ಇವತ್ತು ವಿದ್ಯುತ್ ಅನ್ನ ಫ್ರೀ ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಗೆ ಅಕೌಂಟ್ ಎರಡ್ ಸಾವಿರ ರೂಪಾಯಿ ನಾವು ದುಡ್ಡು ಕೊಡ್ತೇನೆ ಅಂದ್ರೂ ಸಹ ಕೇಂದ್ರ ಸರ್ಕಾರ ಎತ್ತಿಕೊಡ್ಲಿಲ್ಲ. ಇಪ್ಪತ್ತೊಂಬತ್ತಿದ್ದಾರೆ. ಮುಂದಿನ ಬಜೆಟ್ ನಲ್ಲಿ ನಾಲ್ಕೂವರೆ ಲಕ್ಷ ಕೋಟಿಯನ್ನು ಇಡ್ತೇನೆ ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಹದಿನೈದು ಬಾರಿ ಬಜೆಟ್ ಅನ್ನ ಮಂಡಿಸಿರ್ತಕ್ಕ.
ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ಸಹಕಾರ ಸಂಘಗಳ ಅಭಿಮಾನಿಗಳು, ಕಾಂಗ್ರೆಸ್ ಅಭಿಮಾನಿಗಳು ತಾವೆಲ್ಲರೂ ಬಹಳ ಬಹಳ ಉತ್ಸಾಹದಿಂದ ಇಲ್ಲಿ ಆಗ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಬಂಧುಗಳೇ, ಇಪ್ಪತ್ತಾರನೇ ತಾರೀಕು ನಡೆಯಲಿರುವ ಚುನಾವಣಾ ಅಭ್ಯರ್ಥಿಗಳಾಗಿ ತಮ್ಮ ಮುಂದೆ ಮತಯಾಚನೆಗೆ ಬಂದಿರುವ ನಮ್ಮ ರಕ್ಷಾ ರಾಮಯ್ಯನವರ ಕುಟುಂಬ ನಿಮಗೆಲ್ಲರಿಗೂ ಗೊತ್ತಿರೋ ಕುಟುಂಬ. ಎಂ ಎಸ್ ರಾಮಯ್ಯನವರು ಅಂದ್ರೆ ಜನಪರವಾದ ಎಂ ಎಲ್ ಸಿ, ಈಗ ಹಾಲಿ ಎಂ ಎಲ್ ಸಿ. ಬಂಧುಗಳೇ ನೋಡಿ, ಎಂ ಎಸ್ ರಾಮಯ್ಯ, ಜಯರಾಮಣ್ಣನವರು, ಪಟ್ಟಾಭಿರಾಮಣ್ಣನವರು, ಕೋದಂಡ ರಾಮಣ್ಣನವರು, ಅವ್ರ ಮನೆಯಲ್ಲೆಲ್ಲ ರಾಮನೇ. ರಾಜಕೀಯಕ್ಕೆ ಬಂದು ರಾಮ ಅಂತಿಟ್ಟಿಲ್ಲ. ಕಳೆದ.
ಇರ್ತಕ್ಕಂಥವ್ರು ಇದೇ ರಕ್ಷಾ ರಾಮಯ್ಯನವರ ದೊಡ್ಡಪ್ಪನವರಾಗಿರ್ತಕ್ಕಂಥ ಜಯರಾಮಣ್ಣವರು ಇವತ್ತಿಗೂ ಕೂಡ.
ಅಭಿಯಾನ ಮಾಡಿಲ್ಲ. ಯಾಕಂದ್ರೆ ಫಸ್ಟ್ ಅವ್ರು ಮುಗಿಸ್ಕೊಳ್ಳಿ ಅಂತ ನಾವು ಸುಮ್ಮನೆ ಇದೀವಿ. ಪ್ರತಿ ಒಂದು ಕ್ಷೇತ್ರದಲ್ಲೂ ಗೋ ಬ್ಯಾಕ್ ಅಭಿಯಾನಗಳು ಶುರು ಆಗಿದ್ದಾವೆ. ಮಾಡ್ಕೊಡಿ. ಅವ್ರು ಹತ್ತು ವರ್ಷ ಮಂತ್ರಿಗಳಾಗಿದ್ರು, ಹತ್ತು ವರ್ಷ ಶಾಸಕರಾಗಿದ್ರು. ಒಂದ್ ಅವಕಾಶ ಮಾಡ್ಕೊಡಿ ನಿಮ್ಮ ಸೇವೆಗಾಗಿ. ಹೊಸಕೋಟೆ ಜನಕ್ಕೆ, ಚಿಕ್ಕಬಳ್ಳಾಪುರ ಜನಕ್ಕೆ ನಾನು ಆದೇಶ.